ಕಾಮಗಾರಿ ಮಾಡಿ ಎರಡು ದಿನ ಕಳೆದಿಲ್ಲ, ಕುಸಿಯುತ್ತಿರುವ ಕಾಮಗಾರಿ. ಹೌದು, ಇದು ಚಳ್ಳಕೆರೆ ನಗರದ ಬಳ್ಳಾರಿ ರಸ್ತೆಯ ಎರಡನೇ ಕ್ರಾಸ್ ಪೀರಲದೇವರ ರಸ್ತೆ ಕಮರ್ಷಿಯಲ್ ಸ್ಟ್ರೀಟ್ ಆಗಿರುವುದರಿಂದ ಹೊಸ ರಸ್ತೆಗೆ ದುರಸ್ತಿ ಭಾಗ್ಯ ಕಂಡಿತ್ತು. ಇಂಟರ್ ಲಾಕ್ ರಸ್ತೆ ಕಾಮಗಾರಿ ಕಳಪೆಯಿಂದ ಕೂಡಿರುವುದರಿಂದ ಕಾಮಗಾರಿ ಮಾಡಿ ಇನ್ನು ಎರಡೇ ದಿನಕ್ಕೆ ಇಂಟರ್ ಲಾಕ್ ಕುಸಿಯುತ್ತಿದ್ದು, ರಸ್ತೆಯ ಎರಡು ಬದಿ ಕುಸಿಯುತ್ತಿದ್ದು, ರಸ್ತೆಯಲ್ಲಿನ ನೀರು ಮನೆ ಅಂಗಡಿಗಳಿಗೆ ನುಗ್ಗುತ್ತಿದ್ದು, ಮಳೆ ಬಂದರೆ ಇಲ್ಲಿನ ಜನರು ತೊಂದರೆ ಅನುಭವಿಸುವ ಸ್ಥಿತಿ. ಇದರ ನಡುವೆ ಕಳಪೆ ಕಾಮಗಾರಿ ನಿರ್ಮಾಣದಿಂದ ಇಲ್ಲಿನ ರಸ್ತೆಯಲ್ಲಿ ಸಾರ್ವಜನಿಕರು ಹಾಗೂ ವಾಹನದ ಸಂಚಾರಕ್ಕೆ ಮತ್ತಷ್ಟು ಅಡೆತಡೆ ಉಂಟಾಗಲಿದೆ. ಇಲ್ಲಿನ ಕಳಪೆ ಕಾಮಗಾರಿ
ನೋಡಿ,
ಒಳ ಹೋಗೋದು ಹಂಗೆ.
ಬಗ್ಗೆ ದೂರು ನೀಡಲು ಶಾಸಕ ಟಿ
ಹಾಂ, ಒಂದು ಹೋಗ್ತೈತೆ.
ಹಾಂ
ರಘುಮೂರ್ತಿ ಬಳಿ ಹೋಗಲು ಸಿದ್ಧರಾಗಿದೆ.
ನೋಡಿ, ನಾನು ನಿಮ್ ನಿಮಗೆ ಕಾಣಲ್ಲ, ನನಗೆ ಕಾಣ್ತೈತೆ, ನಾನು ಹೋಗ್ತಾ ಇದ್ದೀನಿ.
ಹೊಸದಾಗಿ ರಸ್ತೆ ನಿರ್ಮಿಸಿ ಅದಕ್ಕೆ ಇಂಟರ್ಲಾಕ್ ನಮೂನೆಯ ಕಲ್ಲುಗಳನ್ನು ಕಳಪೆ ಕಾಮಗಾರಿ ಮಾಡಿರುವುದು
ಹಾಂ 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 ಅದು ಬಿರ್ಕೆ ಬಿಡದವಲ್ಲ, ಬಾಯಿ ಬಿಡ್ದವಲ್ಲ.
ಹ್ಞೂ ಸರ್,
ಹ್ಞೂ,
ಬಹಿರಂಗವಾಗಿದೆ. ಈ ಬಗ್ಗೆ ಸ್ಥಳೀಯ ಜನರ ಆಕ್ರೋಶದ ನುಡಿಗಳನ್ನು ನೀವೇ ಕೇಳಿ
ಈಗ ಅವ್ರಿಗೆ ಅನ್ಯಾಯ ಆಗೋದು ಬೇಡ, ಅವರು ಮಾಡ್ಕೊಂಡು ಬಿಲ್ಲು
ಅಲ್ಲ ಮಾಡಲಿ ಸಾರ್.
ಹಾಗೂ ರಸ್ತೆಯ ಕಳಪೆ ಗುಣಮಟ್ಟದ
ಮಾಡಿ ಟ್ವೆಂಟಿ
ಚರಂಡಿ ನೀರು ಅನ್ನೋದು
ರಸ್ತೆಯ
ಪರ್ಸೆಂಟು ಅಡಿಷನಲ್ ಪರ್ಸೆಂಟ್
ಗೊತ್ತಾಗ್ತಿಲ್ಲ,
ದೃಶ್ಯಗಳನ್ನು ನೀವು ನೋಡಿ ಕಣ್ಣು
ಕೊಡ್ತಾರೆ.
ಏನೋ
ತುಂಬಿಸಿಕೊಳ್ಳಿ.
ಹಾಂ, ನೋಡಿ ಹೆಂಗೆ ಹೋಗ್ಬೇಕು ಇದನ್ನು.
ಕುಡಿಯೋ ನೀರು ಅನ್ನೋದು ಗೊತ್ತಾಗ್ತಿದೆ. ಇಲ್ಲಿ ನೋಡ್ರಿ, ಇಲ್ಲಿ ನೀರು ಲೀಕ್
ಕೆರೆ
ಕಂಬ ಬೇರೆ ಐತಿ,
ಆಗ್ತಿದೆ,
ಕೆರೆ ಆಗೈತೆ.
ಕಂಬ ಬೇರೆ ಐತಿ ಇಲ್ಲಿ.
ನೀರು ಲೀಕ್ ಆಗ್ತಿದೆ.
ಹಾಂ, ಇದು ವಿದ್ಯುತ್ ಕಂಬ ಬಿದ್ದು ಹೋಗ್ತೈತೆ.
ಆ ಇದು ಯಾವ ನೀರು?
ಇವ್ರು ಮಾಡ್ತಾ ಇರೋ ಬದುಕು.
ಇದು ಯಾವ ನೀರು? ಕುಡಿಯೋ ನೀರಾ, ಬಳಸೋ ನೀರಾ, ಚರಂಡಿ ನೀರಾ ಮಿಕ್ಸ್ ಆಗ್ತಿದೆ. ಜನಗಳಿಗೆ ಸಾಂಕ್ರಾಮಿಕ ರೋಗ ಹರಡು ಯಾತಕ್ಕೆ ಹರಡುತ್ತಿದೆ ಇವತ್ತಿನ ದಿವಸ ಅಂದ್ರೆ ಇಂಥ ಒಂದು ಸಮಸ್ಯೆಗಳಿಗೆ
ಸರ್, ದಯವಿಟ್ಟು ಇದು ಬಿಲ್ಲು, ಇದು
ಇಲ್ಲಿ ಚರಂಡಿಲಿಲ್ಲ, ಚರಂಡಿಲಿಲ್ಲ.
ಸಾಂಕ್ರಾಮಿಕ ರೋಗ ಹರಡುತ್ತಿದೆ. ಮತ್ತೆ ಇದಿದೆಯಲ್ಲ,
ಯಾರೇ ಆಗಲಿ ಬಿಲ್ಲು ಇದು ಬೆಲ್ಲ ಬಂದು ಪರಿಶೀಲನೆ ಮಾಡೋವರೆಗೂ ಬಿಲ್ ಪಾಸ್ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಇರಲಿ, ಯಾಕಂದ್ರೆ ಯಾರಿಗೂ ಎಲ್ಲರಿಗೂ ಒಳ್ಳೆ ಒಳ್ಳೇದಾಗಬೇಕು.
ಈ ಇದಿದೆಯಲ್ಲ, ಇದು ಇದೇನಾಗಿದೆ ಅಂದ್ರೆ ಇವರೆಲ್ಲ ಸರಿಯಾದ ರೀತಿಯಲ್ಲಿ ಕಾಮಗಾರಿ ಮಾಡ್ಬೇಕಾಯ್ತಿದ್ದು.
ಅವರು ಕಷ್ಟ ಮಾಡಿದ್ದಾರೆ, ಅವರು ಕಳ್ಕೋಬೇಕು ಅಂತಲ್ಲ.
ಪೂರ್ತಿ ಮಣ್ಣಾಗ್ಬೇಕಾಯ್ತು, ಆ ಕಡೆ ಈ ಕಡೆ ಮಣ್ಣಾಗ್ಬೇಕಾಯ್ತು. ಏನು
ನೋಡಿ ಸರ್, ಇಲ್ಲೇ ನೋಡಿ ಸರ್. ಹ್ಞೂ, ಯಾಕೆ ಯಾಕಿಲ್ಲ?
ಹ್ಞೂ
ಈ ಕಡೆ ಸೈಡ್ ಮಾಡ್ಕೋಬೇಕು ಸರ್, ಈ ಕಡೆ.
ಹಾಂ, ಇಲ್ಲ ಮಾಡ್ಕೆ ಮಾಡ್ಕೆ ಮಾಡ್ಕೆ.
ಅನ್ನೋದು ಇದು ಸಂಬಂಧಪಟ್ಟ ಇಂಜಿನಿಯರ್ ಇದಿರ್ಬೇಕಾಯ್ತು. ಆದ್ರೆ ಯಾರು ಬಂದು ಬಂದು ನೋಡಿಲ್ಲ. ಹಂಗಾಗಿ ಒಂದು ಕಾಮಗಾರಿ ಏನಾಗಿದೆ, ಕಳಪೆ ಕಾಮಗಾರಿ ಆಗಿದೆ.
ಸಿಮೆಂಟ್ ಐತೆ ನೋಡಿ, ಮಣ್ಣು ಹಾಕಿದ್ದಾರೆ.
ನಮ್ಮ ಹೆಸರು ನರಸಿಂಹಣ್ಣವ್ರು ಅಂತೇಳಿ.
ಬಾರ ಮಾರಲ್ಲಿ
ಎಸ್ ಸಿ ಎಸ್ ಟಿ ಗುತ್ತಿಗೆದಾರ.
ನಾನು ಎದುರು
ಎಷ್ಟು ಸಾರಿ
ದುಡ್ಡು
ನೋಡ್ರಿ,
ಕರೆದ್ರು
ಕೊಟ್ಟವ್ರಿಗೆ ಸ್ಲೋಪ್ ಮಾಡಿದ್ದಾರೆ, ದುಡ್ಡು ಕೊಟ್ಟವ್ರಿಗೆ
ಬರ್ರಿ ಇಲ್ಲಿ. ಈ ಏರಿಯಾದಾಗ ಯಾರ್ಯಾರು ಇದ್ರ
ಇದು ಕೂಡ ಸ್ಲೋಪು.
ಸ್ಲೋಪ್.
ದಯವಿಟ್ಟು ಮುಂದಕ್ಕೆ ಬರ್ರಿ ಇಲ್ಲಿ ಹೇಳ್ತೀನಿ.
ಹಾ, ದುಡ್ಡು ಕೊಟ್ಟವ್ರಿಗೆ ಸ್ಲೋಪ್.
ಹ್ಞೂ.
ಇಲ್ಲಿನ ಸಮಸ್ಯೆ ಬಗ್ಗೆ ನೀವೇ ಒಂದ್ ಸ್ವಲ್ಪ ಪ್ರಸ್ತಾಪನೆ ಮಾಡಿ. ದಯವಿಟ್ಟು ಇಲ್ಲಿ ಏನ್ ನಡೆದಿದೆ ಇಲ್ಲಿ, ನೀವ್ ಯಾಕೆ ಪ್ರಶ್ನೆ ಮಾಡಿಲ್ಲ?
ನೋಡಿ ಹೆಂಗ್ ಮಾಡ್ಬೇಕು ಇದನ್ನ.
ಅಲ್ರಿ, ಯಾರು ಮಾಡಂಗಿಲ್ಲ? ಕಾಮಗಾರಿ ಮುಗಿಸ್ಕೊಂಡ್ಕೊಂಡು ಹೇಳ್ಬೇಕಾಯ್ತು. ಯಾವ ಮಟ್ಟದಲ್ಲಿ ಕಾಮಗಾರಿ ಮಾಡಿದಾರ ಕಣ್ಣೆದ್ದು ಕಾಣ್ತಿದೆ ಇಲ್ಲಿ ನೋಡಿ.
ಇವತ್ತು ಮೂರು ದಿನ ಹಾಕಿ, ಇದು ಮೂರು ದಿನ ಹಾಕಿ ಹಾಕಿ ಮೂರೇ ದಿನ ಇವತ್ತಿಗೆ ಆಗಿದೆ ನೋಡಪ್ಪ.
ಆ
ಅಲ್ಲಿ ಸಿಂಕ್ ಆಗಿದೆ, ಅಲ್ಲಿ ಸಿಂಕ್ ಆಗಿದೆ ಇದು ಪೂರ್ತಿ.
ಒಳ ಒಳಕ್ ಹೋಗೈತೆ.
ನೋಡ್ರಿ, ಇದು ಕಾಮಗಾರಿ.
ಏ ನಮ್ಗೆ ಯಾಕೆ?
ಇಲ್ಲ ಇಲ್ಲ ಅಲ್ಲ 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 ನೋಡ್ರಿ, ಆ ಇಂಥ ಕಳ ಈಗ ನೋಡ್ರಿ,
ಸಿಮೆಂಟು ಅಲ್ಲ ಅಥವಾ ಮಣ್ಣು ಅಲ್ಲ.
ಹಾಂ ರೇ ಇದು ಸ್ವಲ್ಪ ಹಾಂ.
ಸರಿಯಾದ ರೀತಿಯಲ್ಲಿ ನೋಡಿ. ಆ ನೋಡಿ, ಆ ಇಂಥ ಕಳಪ ಕಾಮಗಾರಿ ಮಾಡಿ ಬಿಲ್ಲುಗಳು ಬಿಲ್ಲುಗಳು ಮಾಡಿಸ್ಕೊಂತಿದ್ದಾರೆ ಇವತ್ತಿನ ದಿವಸ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಆ ಅಲ್ಲ ನೋಡಿ ನೋಡಿ ನೋಡಿ
ಸಿಮೆಂಟ್ ಮಳ್ಳ ಐತೆ ನೋಡ್ರಿ. ಅಲ್ಲ,
ಇಂಥ ಕಳಪ ಕಾಮಗಾರಿ ಯಾಕೆ ಮಾಡ್ತಿದ್ದಾರೆ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇಂಜಿನಿಯರ್ಗಳು ಏನ್ ಮಾಡ್ತಿದ್ದಾರೆ?
ಅಲ್ಲ, ಈಗ ಬಿಲ್ ಮಾಡ್ತಾರ, ಅವ್ರ ಕಷ್ಟ ಐತೆ ಮಾಡ್ಕೊಂಬ ತಗೊಂಡು ಹೋಗಿದೆ.
ಒಂದು ಪರಿಶೀಲನೆ ಮಾಡ್ತಿದಾರ ಇಲ್ಲೋ?
ಇದು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡ್ಬೇಕಾ?
ತುಳಿದ್ರೆ ಹಂಗೆ ಹೋಗ್ತದೆ. ತೋರ್ಸ್ರಿ ಅದು.
ಅಲ್ಲ, ಚರಂಡಿ ನೀರು ಅನ್ನೋದು ಗೊತ್ತಾಗ್ತಿಲ್ಲ, ಏನೋ ಕುಡಿಯೋ ನೀರು ಅನ್ನೋದು ಗೊತ್ತಾಗ್ತಿಲ್ಲ.
ಟ್ವೆಂಟಿ ಪರ್ಸೆಂಟ್ ಅಡಿಷನಲ್ ಬಡ್ಜೆಟ್ ಕೊಡ್ತಾರೆ. ಹಾಂ, ನೋಡಿ ಹೆಂಗ್ ಹೋಗ್ಬೇಕು ಇದನ್ನ.
ಇಲ್ಲಿ ನೋಡ್ರಿ, ಇಲ್ಲಿ ನೀರು ಲೀಕ್
ಕೆರೆ
ಕಂಬ ಬೇರೆ ಐತಿ,
ಆಗ್ತಿದೆ, ಇಲ್ಲಿ ನೀರು
ಕೆರೆ ಆಗೈತೆ.
ಕಂಬ ಬೇರೆ ಐತಿ ಇಲ್ಲಿ.
ಸತ ಲೀಕ್ ಆಗ್ತಿದೆ.
ಹಾ,
ಕುಡಿಬೇಕಾದ್ರೆ ಯಾವ ಕೆರೆಗಳು
ಆ ಇದು ಯಾವ ನೀರು?
ಇದು ವಿದ್ಯುತ್ ಕಂಬ ಬಿದ್ದು ಹೋಗ್ತೈತೆ. ಇವ್ರು ಮಾಡ್ತಾರೆ ಬದುಕು.
ಇದು ಯಾವ ನೀರು? ಕುಡಿಯೋ ನೀರಾ, ಬಳಸೋ ನೀರಾ, ಚರಂಡಿ ನೀರಾ ಮಿಕ್ಸ್ ಆಗ್ತಿದೆ. ಜನಗಳಿಗೆ ಸಾಂಕ್ರಾಮಿಕ ರೋಗ ಹರಡು ಯಾತಕ್ಕೆ ಹರಡುತ್ತಿದೆ ಇವತ್ತಿನ ದಿವಸ ಅಂದ್ರೆ ಇಂಥ ಒಂದು ಸಮಸ್ಯೆಗಳಿಗೆ
ಸರ್, ದಯವಿಟ್ಟು ಇದು ಬಿಲ್ಲು ಇದು ಇದು
ಇಲ್ಲಿ ಚರಂಡಿ ಇಲ್ಲ, ಚರಂಡಿ ಇಲ್ಲ.
ಸಾಂಕ್ರಾಮಿಕ ರೋಗ ಹರಡುತ್ತಿದೆ. ಮತ್ತೆ ಇದಿದೆಯಲ್ಲ,
ಯಾರೇ ಆಗಲಿ ಬಿಲ್ಲು ಇದೆಲ್ಲ ಬಂದು ಪರಿಶೀಲನೆ ಮಾಡೋವರೆಗೂ ಬಿಲ್ ಪಾಸ್ ಮಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಇರಲ್ಲ, ಯಾಕಂದ್ರೆ ಯಾರಿಗೂ ಎಲ್ಲರಿಗೂ ಒಳ್ಳೆ ಒಳ್ಳೇದಾಗಬೇಕು.
ಈ ಇದಿದೆಯಲ್ಲ, ಇದು ಇದೇನಾಗಿದೆ ಅಂದ್ರೆ ಇವರೆಲ್ಲ ಸರಿಯಾದ ರೀತಿಯಲ್ಲಿ ಕಾಮಗಾರಿ ಮಾಡ್ಬೇಕಾಯ್ತಿದ್ದು.
ಅವರು ಕಷ್ಟ ಮಾಡಿದ್ದಾರೆ, ಅವರು ಕಳ್ಕೋಬೇಕು ಅಂತಲ್ಲ.
ಪೂರ್ತಿ ಮಣ್ಣಾಗ್ಬೇಕಾಯ್ತು, ಆ ಕಡೆ ಈ ಕಡೆ ಮಣ್ಣಾಗ್ಬೇಕಾಯ್ತು. ಏನು
ಇದು ನೋಡಿ, ಇದನ್ನ ತೆಗೆದು ಫೋಟೋ ಇದನ್ನ ತಗೊಂಡು ಇದನ್ನ ಯಾರು?
ಸರ್, ಹಿಂಗ್ ಕೈಯಾಗ ಅಂದ್ಬಿಡ್ರಿ ಸರ್, ಬೀಳುತ್ತದ ಸರ್. ಕೈಯಾಗ ಹಿಂಗ್ ಹಿಡ್ಕೊಂಬಿಡ್ರಿ, ಸ್ವಲ್ಪ ಬೀಳುತ್ತೆ.
ಹಾ,
ಹಾಂ
ನಿನ್ನೆ ನಿನ್ನೆ ಹಾಕಿರೋ ನೋಡಿ, ಹಿಂಗೆ ಬೆಳ್ಳಗಂತೀರಿ ಬರ್ತೈತೆ ನೋಡಿ.
ಹಾಂ ಹಾಂ
ನೋಡ್ರಿ, ಇಂಟರ್ಲಾಕ್ ಸರಿ ಕುಂದ್ರಿಸಿಲ್ಲ,
ಹಾ ನೋಡಿ, ಇಲ್ಲಿ ನೋಡು,
ಹಾಂ
ಇಂಟರ್ಲಾಕ್ ಸರಿ ಕುಂದ್ರಿಸಿಲ್ಲ.
ಇಂಟರ್ಲಾಕ್ ಸರಿ ಕುಂಡಿಸಿಲ್ಲ.
ಹಾಂ ಹಾಂ.
ಹೇಳು, ಬರ್ರಿ ಹಿಂಗೆ ಬರ್ರಿ ಇಲ್ಲಿ.
Sir sir
ದುಡ್ಡು ಕೊಟ್ಟವ್ರಿಗೆ ಸ್ಲೋಪ್ ಮಾಡಿದ್ದಾರೆ, ದುಡ್ಡು ಕೊಟ್ಟವ್ರಿಗೆ
ನೋಡ್ರಿ, ಬರ್ರಿ ಇಲ್ಲಿ. ಈ ಏರಿಯಾದಾಗ ಯಾರ್ಯಾರು ಇದ್ರ ದಯವಿಟ್ಟು
ಇದು ಕೂಡ ಸ್ಲೋಪು.
ಸ್ಲೋಪ್.
ಮುಂದಕ್ಕೆ ಬರ್ರಿ ಇಲ್ಲಿ ಹೇಳ್ತೀನಿ.
ಹಾ, ದುಡ್ಡು ಕೊಟ್ಟವ್ರಿಗೆ ಸ್ಲೋಪ್.
ಹ್ಞೂ.
ಇಲ್ಲಿನ ಸಮಸ್ಯೆ ಬಗ್ಗೆ ನೀವೇ ಒಂದ್ ಸ್ವಲ್ಪ ಪ್ರಸ್ತಾಪನೆ ಮಾಡಿ. ದಯವಿಟ್ಟು ಇಲ್ಲಿ ಏನ್ ನಡೆದಿದೆ ಇಲ್ಲಿ, ನೀವ್ ಯಾಕೆ ಪ್ರಶ್ನೆ ಮಾಡಿಲ್ಲ?
ನೋಡಿ ಹೆಂಗ್ ಮಾಡ್ಬೇಕು ಇದನ್ನ.
ಅಲ್ರಿ, ಯಾರು ಮಾಡಂಗಿಲ್ಲ. ಕಾಮಗಾರಿ ಮುಗಿಸ್ಕೊಂಡ್ ಹೇಳ್ಬೇಕಾಯ್ತು. ಯಾವ ಮಟ್ಟದಲ್ಲಿ ಕಾಮಗಾರಿ ಮಾಡಿದಾರ ಕಣ್ಣೆದ್ದು ಕಾಣ್ತಿದೆ ನೋಡಿ.
ಇವತ್ತು ಇವತ್ತು ಮೂರು ದಿನ ಹಾಕಿ, ಇದು ಮೂರು ದಿನ ಹಾಕಿ ಹಾಕಿ ಮೂರೇ ದಿನ ಇವತ್ತಿಗೆ ಆಗಿದೆ ನೋಡಪ್ಪ.
ಆ
ಅಲ್ಲಿ ಸಿಂಕ್ ಆಗಿದೆ, ಅಲ್ಲಿ ಸಿಂಕ್ ಆಗಿದೆ ಇದು ಪೂರ್ತಿ.
ನೋಡ್ರಿ, ಇದು ಕಾಮಗಾರಿ.
ಏ ನಮ್ಗೆ ಯಾಕೆ?
ಇಲ್ಲ ಇಲ್ಲ
ಅಲ್ಲ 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 ನೋಡ್ರಿ, ಆ ಇಂಥ ಈಗ ನೋಡ್ರಿ,
ಸಿಮೆಂಟ್ ಅಲ್ಲ ಅಥವಾ ಮಣ್ಣು ಅಲ್ಲ.
ಹಾಂ ರೇ ಸ್ವಲ್ಪ
ಸರಿಯಾದ ರೀತಿಯಲ್ಲಿ ನೋಡಿ. ಆ ನೋಡಿ, ಆ ಇಂಥ ಕಳಪ ಕಾಮಗಾರಿ ಮಾಡಿ ಬಿಲ್ಲುಗಳು ಬಿಲ್ಲುಗಳು ಮಾಡಿಸ್ಕೊಂತಿದ್ದಾರೆ ಇವತ್ತಿನ ದಿವಸ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಆ ಅಲ್ಲ ನೋಡಿ ನೋಡಿ ನೋಡಿ
ಸಿಮೆಂಟ್ ಸಿಮೆಂಟ್ ಮಳ್ಳ ಐತೆ ನೋಡ್ರಿ.
ಇಂಥ ಕಳಪ ಕಾಮಗಾರಿ ಯಾಕೆ ಮಾಡ್ತಿದ್ದಾರೆ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇಂಜಿನಿಯರ್ಗಳು ಏನ್ ಮಾಡ್ತಿದ್ದಾರೆ?
ಅಲ್ಲ, ಈಗ ಬಿಲ್
ಹಿಂಗ್ ತುಳಿದ್ರೆ ಹಿಂಗೆ ಹೋಗ್ತದೆ.
ಬಂದು ಪರಿಶೀಲನೆ ಮಾಡ್ತಿದಾರ ಇಲ್ಲೋ?
ಮಾಡ್ತಾರೆ, ಅವ್ರ ಕಷ್ಟ ಐತೆ ಮಾಡ್ಕೊಂಬ ತಗೊಂಡು ಹೋಗಿದೆ.
ಇಲ್ಲಿ ನೋಡು,
ಇದು ಸರ್ವಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡ್ಬೇಕಾ?
ತುಳಿದ್ರೆ ಹಂಗೆ ಹೋಗ್ತದೆ. ತುಳಿದ್ರೆ ಹಿಂಗೆ ಹೋಗ್ತದೆ. ಅದೇನ್ ಸಿಮೆಂಟ್ ಐತೆ?
ಅಲ್ಲ, ನಾನು ಕರ್ವೆ ಪ್ರವೀಣ್ ಶೆಟ್ಟಿ ಬಣದ ಗೌರವಾಧ್ಯಕ್ಷ ಸಿ ಭೋಜರಾಜ್ ಅಂತಂದು. ಈ ಚಳ್ಳಕೆರೆಯಲ್ಲಿ ಕೆಲವೊಂದು ಕಾಮಗಾರಿಗಳು ಏನ್ ನಡೀತಿದಾವೆ ಅಂದ್ರೆ ಬಳೆ ಬರೇ ಕಳಪ ಕಾಮಗಾರಿ. ಇದೊಂದು ಕಾಮಗಾರಿ ನಡೆದಿದೆ, ಯಾವ ಮಟ್ಟದಲ್ಲಿದೆ ಅಂದ್ರೆ ನೋಡ್ರಿ, ಸರಿಯಾದ ರೀತಿಯಲ್ಲಿ ಡೌನ್ ಇಲ್ಲ.
ಇದು ಮಳ್ಳೊಂದೈತೆ ಸರ್.
ಇನ್ನೊಂದು ಆ ಕಡೆ ಈ ಕಡೆ ಪಿಲ್ಲರ್ ಕಟ್ಟಿದ್ದಾರೆ, ಅದು ಸರಿಯಾದ ಒಂದು ಇದಿಲ್ಲ ನೋಡಿ. ಸುಮ್ಮನೆ ಹಿಂಗಂದ್ರೆ ಹಂಗೆ ಬರುತ್ತೆ. ಆ ನೋಡ್ರಿ, ಕಿತ್ಕೊಂಡ್ ಬರುತ್ತೆ.
ಹಾಂ
ಮತ್ತೊಂದು ಇವ್ರು ಮಾಡಿದಾರಲ್ಲ ಈ ನೀರು, ಈ ನೀರು ಎಲ್ಲಿ ಹೋಗ್ಬೇಕು?
ಆ ಈ ನೀರು ಎಲ್ಲಿ ಹೋಗ್ಬೇಕು? ಪ್ರತಿಯೊಬ್ಬರು ರಸ್ತೆ ಮಾಡೋರು ಆ ಕಡೆ ಈ ಕಡೆ ಹಿಂಗೆ ಹಿಂಗೆ ಲೆವೆಲ್ ಮಾಡ್ಕೊಂತಾರೆ.
ಸ್ವಲ್ಪ ಸ್ವಲ್ಪ ಮುಂದೆ.
ಅಲ್ಲ ಸರ್, ಎಲ್ಲೇ ಕಾಮಗಾರಿ ಮಾಡಿ ನಾವು ಮಸ್ತ್ ನೋಡಿದೀವಿ.
ಈ ನೀರೆಲ್ಲಿ ಹೋಗ್ಬೇಕು? ಅಲ್ಲೇ ನಿಲ್ಲುತ್ತೆ. ಜನಸ ಜನರ ಒಂದು ಸಮಸ್ಯೆ ಯಾವ ರೀತಿ ಹುಟ್ಟಿಸ್ತಿದ್ದಾರೆ ಅಂದ್ರೆ ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಡೀತಿಲ್ಲ.
ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಪಾಸ್ ಆಗ್ಬೇಕಾದಾಗ ಆ ಕಡೆ ಈ ಕಡೆ ಪಾಸ್ ಆಗ್ಬೇಕಾದ್ರೆ ಹೆಂಗ್ ಮಾಡ್ಬೇಕು ಹೇಳಿ?
ಯಾವ ಅನುದಾನದಲ್ಲಿ ಯಾವ ಅನುದಾನದಲ್ಲಿ ನಡೀತಿದೆ ಅನ್ನೋದು ಗೊತ್ತಿಲ್ಲ. ತಿರ್ಗಾ ಆ ಕಡೆ ಈ ಕಡೆ ಮಣ್ಣು ಹಾಕ್ತಿವಿ ಅಂತಾರೆ, ಇಲ್ಲಿಗೆ ಮುಗಿಸ್ತಾರೆ. ತಿರ್ಗಾ ಮತ್ತೊಂದು ಈ ಒಂದು ಡೌನ್ ಏನ್ ಕೊಟ್ಟಿದ್ದಾರೆ, ಎಲ್ಲಿ ಡೌನ್ ಕೊಟ್ಟಿದ್ದಾರೆ, ನೀರ್ ನಿಲ್ತವೆ.
ಹಾ,
ಅವರು ಸರಿಯಾದ ರೀತಿಯಲ್ಲಿ ಇದು
ಹಾಂ
ಅಲ್ಲೆಲ್ಲ ಒಳಗೆ ಹೋಗೈತೆ ನೋಡಲ್ಲಿ,
ಮಾಡಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲೇ ಬರ್ರಿ,
ಇಲ್ಲ ನೋಡಿ,
ಹಾಂ ಹಾಂ ಹಾಂ
ಅಲ್ಲಿ ಬೇಡ, ಇಲ್ಲೇ ಬರ್ರಿ. ಇಲ್ಲಿ ನಿಂತ್ ನಾನು ನಿಂತಿರೋ ಪ್ಲೇಸ್ ಏನಿದೆಯೋ ಇಲ್ಲಿ ನೀರ್ ನಿಲ್ತವೆ,
ಅಲ್ಲಿ ಸಿಂಕ್ ಆಗಿದೆ, ಅಲ್ಲಿ ಸೆಂಟ್ರ್ ಇದೆ ಅಣ್ಣ.
ಅಲ್ಲ ಇಲ್ಲ ಅಲ್ಲ ಸಿಂಕ್ ಆಗೈತೆ ನೋಡ್ರಿ ಇಲ್ಲಿ.
ಇಲ್ಲಿ ನೀರ್ ನಿಲ್ತವೆ.
ಅಣ್ಣ ಅಣ್ಣ ನಿಲ್ಸ್ಕೊಳ್ಳಿ, ಏನೋ ನೋಡೋಣ. ಸಿಂಕ್
ಹಾಂ
ಹಾ ನೋಡಿ, ಇಲ್ಲಿ
ಆಗಿದೆ ಅದು, ಅದು
ಅಯ್ಯೋ
ಬರ್ರಿ, ಇಲ್ಲಿ
ಹಾಂ
ಇರೋ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಇವ್ರೇನು
ಇಲ್ಲಿ ಬರ್ರಿ ಸರ್.
ಅನ್ನಕ್ಕೆ ಹೋಗಿ
ಈಗ ಇಲ್ಲಿ ನೋಡ್ರಿ, ಇಲ್ಲಿ ಇದು ಸಿಂಕ್ ಆಗಿದೆ, ಇದು ಸಿಂಕ್ ಆಗಿದೆ.
ಹಾಂ
ಆ ಇವ್ರು ಯಾವ ಮಟ್ಟದಲ್ಲಿ ಕೆಲಸ, ಇವರು
ಇದೇನೋ ಇದೆ, ಇವರೇನು ಜನರಿಗೆ ಅನುಕೂಲವಂತ ಮಾಡಿಲ್ಲ, ಅವರು ಕಂಟ ಗುತ್ತಿಗೆದಾರರಿಗೆ ಉದ್ಧಾರ ಹಾಕಿ ಮಾಡಿದಾರೆ ಅಷ್ಟೇ.
ಸಾಹೇಬ್ರೆ, ಇವರು
ಬಿಲ್ ಬಿಲ್ ಮಾಡ್ಕೊಳಕ್ ಪೂರ್ತಿ ಇದು ಮಾಡ್ತಿದಾರೆ.
ಅದೆಲ್ಲ ನೋಡಿ ಸರ್, ಹಿಂಗೆ ಕವರ್ ಮಾಡಿ ಸರ್.
ಸಾರ್ವಜನಿಕರಿಗೆ ಅನುಕೂಲ ಆಗಂಗ್ ಮಾಡಿಲ್ಲ. ಅವ್ರಿಗೆ ಎಷ್ಟು ಬೇಕಷ್ಟು ಬಿಲ್ಲು ಮಾತ್ರ ಮಾಡ್ಕೊಂಡಿದ್ದಾರೆ.
ಮಾಡಲ್ಲ ಮಾಡಿಲ್ಲ.
ಆದ್ರೆ ಎಲ್ಲಾರು ಉಳ್ಕೋಬೇಕು ಅಂತಂದಾಗ ಇನ್ನೂ ಸ್ವಲ್ಪ ಜಾಸ್ತಿ ಮಾತಾಡ್ರಿ ಸಬ್ಸಿಡೆಂಟ್ರು.
ಈಗ ಈಗ ನೀವೆಲ್ಲ ಶಾ ಅಲ್ಲ, ಇಲ್ಲೆಲ್ಲ ನೀವು ಶಾಸಕರ ಶಾಸಕರ ಬಳಿ ರಘುಮೂರ್ತಿ ಬಳಿ ಹೋಗ್ತಿದ್ದೀರಾ ನೀವು?
ಹೋಗ್ತೀವಿ, ಶಾಸಕರ ತಕ ಹೋಗ್ತೀವಿ.
ಹೋಗ್ತಿದ್ದೀರ?
ಈಗ ಇನ್ನೊಂದು, ನಾವಿಷ್ಟೇ ಮಾತಾಡ್ಕೊಂಡಿದ್ದೀವಿ ಅಂತಾರೆ,
ಹ್ಞೂ ಹ್ಞೂ ಹಾಂ
ನೋಡಿ ಸರ್, ಅದು ನಿನ್ನೆ
ಅದನ್ನ ಅದು ಸರ್ಕಾರಕ್ಕೆ ಸೇರಿದ್ದು, ಅದನ್ನ
ಹಾಂ
ಮಾಡಿದರೆ ಎಷ್ಟು ಈ ಈ
ಯಾರು ಮಾಡಬೇಕು?
ಹಾಂ
ಇಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಅಡಿಷನಲ್
ಇಷ್ಟೇ ಇಷ್ಟೇ ತಗೊಳ್ರಿ, ಸಿಂಕ್ ಆಗಿದೆ ಇದು
ನೋಡ, ಈಗ ಆ ಕಡೆ ಈ ಕಡೆ ವೆಹಿಕಲ್ ಹೋಗ್ತವೆ ನೋಡಿ, ವೆಹಿಕಲ್ ಹೆಂಗೆ ಹೋಗ್ಬೇಕು ಅಥವಾ
ಇದು ಆಗ್ತಾ ಇಲ್ಲ ಅಂತ ಅಡಿಷನಲ್
ಯಾಕಂದ್ರೆ
ಹೆಂಗೆ ವೆಹಿಕಲ್ ಹೆಂಗೆ ಹತ್ಬೇಕು?
ಹೆಂಗ ಹತ್ಬೇಕು ಹೇಳ್ರಿ. ಅದು
ಹಾಂ
ನೋಡ್ರಿ ಇಲ್ಲಿ ಈ ಇದು ನಗರಸಭೆ ನೀರಿನ ನೋಡ್ರಿ ಹೆಂಗಾಗೈತೆ ಇದು.
ಹಾಂ
ಅಡಿಷನಲ್.
ಇದೇ ನಿಮಿಷ ನಿಮಿಷ.
ಚಳ್ಳಕೆರೆ ಟೌನಲ್ಲಿ
ಹಾಂ ಹಾಂ ಮಾತಾಡಿ ಮಾತಾಡಿ. ಹಾಂ.
ಚಳ್ಳಕೆರೆ ಟೌನಲ್ಲಿ ಏನು ನಮ್ಮ ಪೀರಲದೇವರು ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ರಸ್ತೆ ಒಳಗಡೆ ಸರ್ಕಾರ ಸಾರ್ವಜನಿಕರ ದುಡ್ಡಿನಿಂದ ರಸ್ತೆಗಳನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡುತ್ತೆ. ಆದರೆ ಇಲ್ಲಿ ನಗರಸಭೆಯವರಾಗಲಿ ರಾಜಕಾರಣಿಗಳಾಗಲಿ ಇದ್ರ ಬಗ್ಗೆ ಯಾರೂ ಗಮನ ಹರಿಸಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ನಾವು ಕೊಡೋ ದುಡ್ಡು ಏನು ವೇಸ್ಟ್ ಆಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅನ್ನೋ ಅರಿವು ಇಲ್ಲದಂಥ ಅಧಿಕಾರಿಗಳು ಕೂತ್ಕೊಂಡು ಸಾರ್ವಜನಿಕರ ದುಡ್ಡನ್ನು ವೇಸ್ಟ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಇಲ್ಲಿ ರಸ್ತೆ ಮಾಡಿದ್ದಾರೆ, ಎಡ್ಜಲ್ಲಿ ಸರಿಯಾಗಿ ಅದಕ್ಕೆ ಸಿಮೆಂಟು ಬೆಡ್ಡಿಂಗ್ ಹಾಕಿಲ್ಲ. ತಕ್ ತಕ್ಷಣ ಈಗ ಏನು ವೆಹಿಕಲ್ ಓಡಾಡಿದ್ರೆ ತಕ್ಷಣ ಅದು ಹಾಳಾಗ್ತಾ ಇದೆ. ಆ ಕಾರಣದಿಂದ ಏನು ಅಲ್ಲಿ ಸ್ವಲ್ಪ ಎಲ್ಲ ಕಳಪೆ, ಪಕ್ಕದಲ್ಲಿ ಎಲ್ಲ ಹಂಗೆ ಬಿಟ್ಟಿದ್ದಾರೆ, ಎಲ್ಲ ಕಳಪೆ ಕೆಲಸ. ಇಂಥ ಕಳಪೆ ಕೆಲಸಗಳನ್ನು ಮಾಡಿ ಸಾರ್ವಜನಿಕರ ದುಡ್ಡನ್ನು ಹಾಳು ಮಾಡಲಿಕ್ಕೆ ನಾವು ಒಪ್ಪೋದಿಲ್ಲ. ಇದನ್ನು ಮತ್ತೆ ರಿಪೇರಿ ಮಾಡಲಿಕ್ಕೆ ನಗರಸಭೆ ಆಗಿರ್ಬೋದು, ಕಂಟ್ರಾಕ್ಟ್ದಾರರಾಗಿರ್ಬೋದು, ಯಾರೇ ಆಗಿರ್ಬೋದು.
ಈ ಈ ರೋಡ್ ಮಾಡಿ ಎಷ್ಟು ದಿನ ಆಯ್ತು? ಎಷ್ಟು ಅಲ್ಲ, ಯಜಮಾನ್ರೆ, ರೋಡ್ ಮಾಡಿ ಎಷ್ಟು ದಿನ ಆಗ್ತದೆ?
ನಿನ್ನೆ ಮಾಡಿ ನಿನ್ನೆ ಎರಡು ಮೂರು ದಿವಸ ಆಗಿತ್ತು.
ಈಗ ಮೂರು ದಿವಸ ಆಗೈತಿ ಇದು ರೋಡ್ ಮಾಡಿ.
ಹಾಂ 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 ಹ್ಞೂ
ಅದರಿಂದ ಈ ಎಡ್ಜುಗಳಲ್ಲಿ ಎಲ್ಲ ಮತ್ತೆ ಕಿತ್ಕೊಂಡು ಹೋಗುತ್ತೆ.
ಹ್ಞೂ
ಈ ಎಡ್ಜುಗಳನ್ನು ಸರಿಯಾಗಿ ಪ್ಯಾಕ್ ಮಾಡಿ ಸ ಸಲೀಸಾಗಿ ವೆಹಿಕಲ್ಗಳು ಆಚೆ ಈಚೆ ಜನ ಇಳಿಯೋದಕ್ಕೂ ಮಾಡೋದಕ್ಕೂ ಭಾಳ ವ್ಯವಸ್ಥಿತವಾಗಿ ಮಾಡಬೇಕಾಗಿ ನಾನು ಅವರಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಮಳೆ ಬಂದರೆ ಮನೆಗೆ ಹೋಗ್ತದೆ ನೀರು.
ಹೆಸರು?
ಇಲ್ಲ, ಮನೆಯೊಳಗೆ.